ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಸಂಜೆಯಿಂದ ವಿಡಿಯೋನ ಶುರು ಮಾಡಿಕೊಂಡೆ. ಶನಿವಾರದ್ದು ವ್ಲಾಗ್ ಇದು. ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಅಡುಗೆ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆ ಕಡೆ ಬಂದೆ. ಇವಾಗ ಸಾಂಬಾರಿಗೆ ಒಗ್ಗರಣೆಗೆಲ್ಲ ಹಾಕಿಟ್ಟಿದ್ದೀನಿ. ಸ್ವಲ್ಪ ಕಾಳಿಗೆಲ್ಲ ಒಗ್ಗರಣೆ ಹಾಕೋಬೇಕು. ಇವತ್ತು ನಾನು ಅವರೆಕಾಳು ಬೀನ್ಸ್ ಹಾಕ್ಬಿಟ್ಟು ಬಸ್ಸಾರು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಂಬಾರು ಆಲ್ರೆಡಿ ಮಾಡಿಕೊಂಡೆ. ದೇವಸ್ಥಾನಕ್ಕೆ ಬೇರೆ ಹೋಗೋದಿತ್ತು, ಹಾಗಾಗಿ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿನ್ನು ಏಮುಗೆ ಎಕ್ಸಾಮ್ ಮುಗ್ದಿಲ್ಲ ಅಂತ ಅಂದ್ಕೊಂಡು ಸುಮ್ಮನಲ್ಲೇ ಇದ್ದೆ. ಯಾಕೋ ಮನೆ ಹತ್ರ ಇದ್ದು ಇದ್ದು ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಹಾಗಾಗಿ ಎಲ್ಲಾದ್ರೂ ಆಚೆ ಹೋಗಿ ಬರೋಣ ಅಂದ್ಕೊಂಡೆ. ಆಚೆ ಅಂತಂದರೆ ನನಗೆ ಎಲ್ಲಾದ್ರೂ ಪಾರ್ಕು ಅಲ್ಲೇ ಇಲ್ಲೆಲ್ಲ ತಿರ್ಗಕ್ಕೆ ಹೋಗೋಕೆ ಒಂಥರ ಅನಿಸುತ್ತೆ. ಅದರ ದೇವಸ್ಥಾನಕ್ಕೆ ಹೋದರೆ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಹಾಗಾಗಿ ಗಾಳಿ ಆಂಜನೇಯ ಸ್ವಾಮಿ temple ಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಇಬ್ಬರೂ ಮಾತಾಡ್ಕೊಂಡ್ವಿ. ಅವಳು ಕೂಡ ಕೆಲಸದಿಂದ ಬಂದಿದ್ಲು. ನಾಲ್ಕು ಗಂಟೆ ಅಷ್ಟರೊಳಗೆಲ್ಲ ಕೆಲಸದಿಂದ ಬಂದುಬಿಡ್ತಾಳೆ. ಹಾಗಾಗಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಓಕೆ, ನೀವು ರೆಡಿಯಾಗಿ ನಾನು ರೆಡಿ ಆಗ್ತೀನಿ ಅಂದ್ಲು. ನಾನು ಹಾಗೆ ಕೆಲಸನೂ ಕೂಡ ಮುಗಿಸ್ಕೊಬಿಡೋಣ ಅವಳು ರೆಡಿ ಆಗೋ ಅಷ್ಟರೊಳಗೆ ಅಂದ್ಬಿಟ್ಟು, ಯಾಕೆ ಸಾಂಬಾರು ಮಾಡಿಟ್ಬಿಟ್ಟು ಹೋಗಬಾರ್ದು ಅಂತ ಅಂದ್ಕೊಂಡು ಸಾಂಬಾರಿಗೆ ಮಾಡಲಿಕ್ಕೆ ಇಟ್ಕೊಂಡೆ. ಶಿವರಿದ್ದಾಗ ಬಸ್ಸಾರೆಲ್ಲ ಮಾಡಿದ್ರೆ ಅವರು ತಿಂತಾರೆ, ಬಟ್ ಕಾಯೆಲ್ಲ ಹಾಕೋಂಗಿಲ್ಲ. ನಾವು ಏನು ಬಸ್ಸಾರಿಗೆ ಕಾಳಾಗಿರ್ಬೋದು, ಸೊಪ್ಪು ಯೂಸ್ ಮಾಡುತ್ತಿ ಇರ್ತೀವಲ್ಲ, ಅದಕ್ಕೆ ನಾನು ತೆಂಗಿನಕಾಯಿ ಎಲ್ಲ ಹಾಕ್ಬಿಟ್ಟು, ನಮ್ಮ ಕಡೆ ಎಲ್ಲ ತೆಂಗಿನಕಾಯಿ ಹಾಕ್ಬಿಟ್ಟು ಕಾಳನ್ನೆಲ್ಲ ಒಗ್ಗರಣೆಗೆ ಹಾಕೋತಾರೆ. ಬಟ್ ಶಿವು ಅವ್ರು ತೆಂಗಿನಕಾಯಿ ಎಲ್ಲ ಹಾಕಿದ್ರೆ ತಿನ್ನಲ್ಲ, ಬರೀ ಹಾಗೆ ಒಗ್ಗರಣೆಗೆ ಹಾಕಬೇಕು. ನಾನು ಒಬ್ಬಳೇ ಇದ್ದಾಗಲೇ ತೆಂಗಿನಕಾಯಿ ಸ್ವಲ್ಪ ಯೂಸ್ ಆಗೋದು. ಊರಿಂದ ತೊಗೊಂಡು ಬಂದಿರ್ತೀನಿ, ಅವನ್ನ ಹಂಗೆ ಇಟ್ಟಿರ್ತೀನಿ, ಅದು ನೀರೆಲ್ಲ ಬತ್ತೋಗ್ಬಿಟ್ಟು ಎಲ್ಲ ಕೊಬ್ಬರಿ ಆಗ್ತಾ ಬಂದಿತ್ತು. ಹಾಗಾಗಿ ಇವತ್ತಾದ್ರೂ ತೆಂಗಿನಕಾಯಿ ಯೂಸ್ ಮಾಡೋಣ ಅಂದ್ಬಿಟ್ಟು ಕಾಯಿನೆಲ್ಲ ಸುಲಿದು ಇಟ್ಕೊಂಡು ನಾನೇ ಬಸ್ಸಾರಿಗೆ ಹೆಂಗಿದ್ರೂ ಕಾಯಿ ಬೇಕಾಗುತ್ತೆ ಅಂತ ಇವತ್ತು ಕಾಯೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬಸ್ಸಾರು ಮಾಡಿಕೊಂಡು ಒಂದು ಮುದ್ದೆ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಚಳಿಗೂ ಅದಕ್ಕೂ ಡೈಲಿ ಅನ್ನ ತಿನ್ನೋದಕ್ಕಿಂತ ಒಂದಿನ ಮುದ್ದೆ, ಚಪಾತಿ, ರೊಟ್ಟಿ ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವತ್ತು ಚೆನ್ನಾಗಿ ಬಸ್ಸಾರು ಮಾಡ್ಕೊಳ್ಳೋಣ ಅವರೆಕಾಳು ಹಾಕ್ಬಿಟ್ಟು ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಒಂದು ಸಲ ಕಾಯಿನ ಸುಲಿದು ಇಟ್ಕೊಂಡ್ರೆ ಒಂದು ಬಾಕ್ಸಲ್ಲಿ ತುರ್ದು ಎತ್ತಿಟ್ಕೊಂಡು ಬಿಡ್ತೀನಿ. ಅದೇ ಒಂದು ವಾರದವರೆಗೂ ಬರುತ್ತೆ. ಮತ್ತು ನಾನು ಊಟಕ್ಕೆಲ್ಲ ಬಳಸ್ಕೋತೀನಿ, ಸ್ವಲ್ಪ ಸೈಡಲ್ಲಿ ಊಟಕ್ಕೆ ಹಾಕ್ಕೊಂಡು ತೆಂಗಿನಕಾಯಿನ ತಿಂತಾ ಇರ್ತೀನಿ. ಏರ್ ಫಾಲ್ ಸ್ವಲ್ಪ ಕಂಟ್ರೋಲ್ ಆಗುತ್ತಂತೆ ತೆಂಗಿನಕಾಯಿ ಯೂಸ್ ಮಾಡೋದ್ರಿಂದ. ಮೊದಲೆಲ್ಲ ತೆಂಗಿನಕಾಯಿನ ರಸನ ಹಿಂಡ್ಬಿಟ್ಟು ಚೆನ್ನಾಗಿ ತಲೆ ಕೂದಲಿಗೆಲ್ಲ ಹಚ್ಕೊಳ್ಳೋರು. ಸೊ ಅದು ತುಂಬ ಸಾಫ್ಟ್ ಬರುತ್ತೆ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ. ಸೊ ತುಂಬ ಜನಕ್ಕೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಸೊ ಸಾಂಬಾರಿಗೂ ಕೂಡ ಒಗ್ಗರಣೆಗೆ ಹಾಕಿದ್ದಾಯಿತು. ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಅವಾಗ ಮಾತ್ರ ಅದು ಸ್ವಲ್ಪ ಗಟ್ಟಿ ಬರುತ್ತೆ. ಒಂದು ಸ್ವಲ್ಪ ಮಾತ್ರ ಸಾಂಬಾರು ಮಾಡ್ಕೊಂಡಿದ್ದೀನಿ. ಪ್ರತಿ ಸಲನೂ ಎರಡೆರಡು ದಿನ ಸಾಂಬಾರು ಬಂದುಬಿಡುತ್ತೆ ಬಸ್ಸಾರು ಮಾಡಿಕೊಂಡ್ರೆ. ಸೊ ಹಾಗಾಗಿ ಒಂದು ಸ್ವಲ್ಪ ಸಾಂಬಾರು ಮಾಡ್ಕೊಂಡಿದ್ದೀನಿ. ಕಾಳಿಗೆ ಕೂಡ ಈರುಳ್ಳಿ ಎಲ್ಲ ಹೆಚ್ಚಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದಕ್ಕೂ ಕೂಡ ಒಗ್ಗರಣೆಗೆ ಹಾಕ್ಕೊಂಡೆ. ಅಷ್ಟರೊಳಗೆ ಸಾಂಬಾರು ಕೂಡ ಕುದಿ ಬಂತು. ಇವತ್ತು ಜಾಸ್ತಿ ತೆಂಗಿನಕಾಯಿ ಹಾಕ್ಬಿಟ್ಟು ಕಾಳು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ, ವೀಣುಂಗೂ ಕೊಡೋಣ ಅಂತಂದ್ಬಿಟ್ಟು ಹೇಗಿದೆ ಟೇಸ್ಟು ಊಟ ಮಾಡಿ ಹೇಳಿ ಅಂತಂದ್ಬಿಟ್ಟು. ಪಾಪ ಅವಳು ಏನು ಮಾಡಿದ್ರೂ ಬಿಟ್ಟು ತಿನ್ನಲ್ಲ, ನಾನು ಒಬ್ಬಳೇ ಇರ್ತೀನಿ, ಜಾಸ್ತಿ ತಿಂಡಿ ಏನು ಮಾಡ್ಕೊಳ್ಳಲ್ಲ, ಟ್ಯಾಬ್ಲೆಟ್ ಟೈಮ್ ಟು ಟೈಮ್ ತಗೊಳಲ್ಲ ಅಂದ್ಬಿಟ್ಟು ಅವಳು ಮನೆ ಹತ್ರ ಇದ್ದರೆ ತೊಗೊಂಬರ್ತಾ ಇರ್ತಾಳೆ ಅವಳು. ಹಾಗಾಗಿ ಇವತ್ತು ನಾನು ಮಾಡಿಬಿಟ್ಟು ಟೇಸ್ಟ್ ಹೇಗಿದೆ ಕೇಳೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಅವಳಿಗೂ ತಗೊಂಡೋಗಿ ಕೊಟ್ಬಿಟ್ಟು ನಾನು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆನೆಲ್ಲ ತೊಳೆದು ಇಟ್ಬಿಡೋಣ ಅಂದ್ಬಿಟ್ಟು ಪಾತ್ರೆ ತೊಳ್ಕೊತಾ ಇದ್ದೀನಿ. ಸೊ ಹೀಟ್ರಿಗೆ ಹಾಕ್ಬಿಟ್ಟು ಆಮೇಲೆ ಪಾತ್ರೆಗಳನ್ನೆಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಬಂದೆ. ಫಸ್ಟೇ ಎಲ್ಲ ಪೂಜೆ ಮಾಡ್ಕೊಂಡಿದ್ದೆ, ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡ್ಕೊಂಡ್ಬಿಟ್ಟಿರ್ತೀನಿ ನಾನು. ಆದರೆ ದೇವಸ್ಥಾನಕ್ಕೆ ಹೋಗೋದು ಅಂತಂದರೆ ತಲೆ ಸ್ನಾನ ಮಾಡ್ದಲೇ ಹೋಗ್ಲಿಕ್ಕೆ ಆಗಲ್ಲ, ನನಗಿಷ್ಟ ಆಗಲ್ಲ ತಲೆ ಸ್ನಾನ ಮಾಡ್ದಲೇ ಹಾಗೆ ದೇವಸ್ಥಾನಕ್ಕೆ ಹೋಗೋದು. ಹಾಗಾಗಿ ತಲೆ ಸ್ನಾನ ಮಾಡಿಬಿಡೋಣ ಅಂದ್ಬಿಟ್ಟು ಹೀಟ್ರಿಗೆ ಹಾಕ್ಕೊಂಡೆ. ಹೀಟ್ರಿ ನೀರು ಕಾಯೋ ಅಷ್ಟರೊಳಗೆ ನನ್ನ ಕೆಲಸನೂ ಕೂಡ ಮುಗಿಯುತ್ತಲ್ಲ ಅಂತ ಅಂದ್ಕೊಂಡು ಹಾಗೆ ಕೆಲಸ ಮಾಡ್ತಾ ಮಾಡ್ತಾ video ನೂ ಕೂಡ ಮಾಡಿಕೊಂಡೆ. ಜಾಸ್ತಿ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ, ಏನೂ ಕೆಲಸ ಇಲ್ಲ ಅಂತಂದರೆ ತಲೆನೋವು ಬಂದುಬಿಡುತ್ತೆ. ಬರೀ ಮೊಬೈಲು ಟಿ ವಿ ಇದೆರಡೇ ನನ್ನ ಬೆಸ್ಟ್ ಫ್ರೆಂಡು. ಯಾಕಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಯಾವಾಗಲೂ ಮೊಬೈಲ್ ನೋಡೋದು, ಟಿ ವಿ ನೋಡೋದು ಇದೇ ಆಗೋಗ್ಬಿಡುತ್ತೆ. ಸ್ವಲ್ಪ ಹೊತ್ತು ಬುಕ್ಸ್ಗಳನ್ನೂ ಕೂಡ ಓದ್ತೀನಿ. ಬುಕ್ಸ್ಗಳು ಓದ್ಬೇಕಾದ್ರೆ ನಿದ್ದೆ ಬಂದುಬಿಡುತ್ತೆ. ಮಧ್ಯಾಹ್ನ ಟೈಮ್ ನಿದ್ದೆ ಮಾಡಿದ್ರೆ ರಾತ್ರಿ ಟೈಮ್ ನಿದ್ದೆ ಬರಲ್ಲ. ಒಬ್ಬರೇ ಇರ್ತೀವಲ್ಲ, ಏನಾದ್ರೂ ಒಂದೊಂದು ಮನ್ಸಿಗೆ ಬರ್ತಾನೇ ಇರುತ್ತೆ. ಹಾಗಾಗಿ ನಾನು ಮಧ್ಯಾಹ್ನ ಟೈಮ್ ಸ್ವಲ್ಪ ನಿದ್ದೆ ಮಾಡೋದು ಅವಾಯ್ಡ್ ಮಾಡಿದ್ದೀನಿ. ಯಾವಾಗಲಾದ್ರೂ ತುಂಬ ಅಂದರೆ ತುಂಬ ಕಡಿಮೆ, ಏನಾದ್ರೂ ಐದು ಗಂಟೆ ನಾಲ್ಕು ಗಂಟೆ ಆ ಥರ ಎಚ್ಚರ ಆದಾಗ ಮಾತ್ರ ಮಧ್ಯಾಹ್ನ ಟೈಮ್ ಒಂದು ಹತ್ತು ನಿಮಿಷ ಅಷ್ಟು ಮಲ್ಕೋತೀನಿ, ಆಮೇಲೆ ಎದ್ಬಿಡ್ತೀನಿ. ಏನಾಗುತ್ತೆ ಅಂದರೆ ಮಧ್ಯಾಹ್ನ ಟೈಮ್ ಒನ್ ಅವರ್ ನಿದ್ದೆ ಮಾಡಿದ್ರೆ ನಮ್ದು ರಾತ್ರಿ ಟೈಮ್ ಮೂರರಿಂದ ನಾಲ್ಕು ಅವರ್ ನಿದ್ದೆ ತೆಗ್ದುಬಿಡುತ್ತೆ. ಹಾಗಾಗಿ ಮಧ್ಯಾಹ್ನ ಟೈಮ್ ಆದಷ್ಟು ನಿದ್ದೆ ಮಾಡೋದು ಕಡಿಮೆ ಮಾಡಬೇಕು ಅಂದ್ಬಿಟ್ಟು ಇತ್ತೀಚೆಗೆ ಮಧ್ಯಾಹ್ನ ಟೈಮ್ ನಿದ್ದೆ ಮಾಡಲ್ಲ. ಏನಾದರೂ ಕೆಲಸ ಇದ್ದರೆ ಹುಡುಕಿ ಹುಡುಕಿ ಕೆಲಸ ಮಾಡ್ತಾಯಿರ್ತೀನಿ, ಇಲ್ಲ ಎಲ್ಲಾದರೂ ಧೂಳಿದ್ರೆ ಧೂಳು ತೆಗಿತಾ ಇರ್ತೀನಿ, ಪಾತ್ರೆಗಳು ತೊಳಿತಾ ಇರ್ತೀನಿ, ಹಳೇದೆಲ್ಲ ಇರುತ್ತಲ್ಲ ಅದನ್ನು, ಇಲ್ಲ ಬೀರುಗಳು ಕ್ಲೀನ್ ಮಾಡ್ಕೊಳ್ಳೋದು, ಬಟ್ಟೆ ಫೋಲ್ಡ್ ಮಾಡಿ ಇಡೋದು, ಈ ಥರದ್ದೆಲ್ಲ ಮಾಡ್ತಾಯಿರ್ತೀನಿ. ಅದು ಹೆಂಗೆ ಅಂತಂದರೆ ಡೈಲಿ ಒಂದೊಂದು ಮಾಡಿಕೊಂಡ್ರು ಏಳು ದಿನಕ್ಕೆ ಏಳು ಕೆಲಸ ಮುಗ್ದೋಗ್ಬಿಡುತ್ತೆ. ಒಂದೊಂದು ಕೆಲಸದಲ್ಲಿ ಒನ್ ಅವರು, ಮುಕ್ಕಾಲು ಗಂಟೆ ಅಥವಾ ಒಂದು ಗಂಟೆ ಅಂತಂದ್ರೂ ಎರಡು ಗಂಟೆ ಅಂತಂದ್ರೂ ಎಷ್ಟೋ ಕೆಲಸ ಆಗಿಬಿಡುತ್ತೆ. ನೆಕ್ಸ್ಟು ಇನ್ನೊಂದು ವೀಕ್ ಒಳಗೆ ಮತ್ತೆ ಅಲ್ಲೇ ಧೂಳೆಲ್ಲ ತುಂಬ್ಕೊಂಡಿರುತ್ತೆ. ಅದೇ ಥರ ದಿನ ಕಳೀತಾ ಇರೋದು. ಸ್ವಲ್ಪ ನನ್ನ ಆರೋಗ್ಯ ಚೆನ್ನಾಗಿದ್ದಿದ್ರೆ ಕೆಲ್ಸಕ್ಕೆ ಹೋಗ್ಬೇಕಂತ ತುಂಬ ಆಸೆ ಇತ್ತು. ಏನು ಮಾಡೋದು, ಒಂದು ದಿನ ಕೆಲ್ಸಕ್ಕೆ ಹೋದರೆ ನೆಕ್ಸ್ಟು ನಾನು ದುಡಿಯೋ ದುಡ್ಡೆಲ್ಲ ಬರೀ ಹಾಸ್ಪಿಟಲ್ಗೆ ಇಡಬೇಕಾಗುತ್ತೆ. ಅದಕ್ಕೋಸ್ಕರ ಕೆಲ್ಸಕ್ಕೆ ಹೋಗೋಕ್ಕಾಗ್ತಾಯಿಲ್ಲ. ಮನೆಯಿಂದನೇ ಮಾಡೋದಂದರೆ ಮಾಮೂಲಿ ಹರ್ಬಲ್ ಪ್ರಾಡಕ್ಟ್ ಯಾರಾದ್ರೂ ಕೇಳಿದ್ರೆ ಅವ್ರುಗಳಿಗೆ ಹರ್ಬಲ್ ಪ್ರಾಡಕ್ಟು ತಗೊ ತಗೊಂಡು ಸೇಲ್ ಮಾಡ್ತೀನಿ ಅಷ್ಟೇ. ಸೊ ನನ್ನ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಎಲ್ಲ ಆಗಿ ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ, ನಾನು ಮತ್ತು ಹೇಮ ಇಬ್ಬರೂ. ಇತ್ತೀಚೆಗೆ ನಾವೆಲ್ಲೂ ಆಚೆನೇ ಹೋಗ್ತಾ ಇಲ್ಲ, ಯಾಕಂದರೆ ನಾನು ಕೂಡ ಅವಳಿಗೆ ಸಿಗ್ತಾಯಿಲ್ಲ, ಅವಳೂ ಕೂಡ ನನಗೆ ಸಿಗ್ತಾಯಿಲ್ಲ. ಅವಳು ಕೆಲಸ ಕಾಲೇಜು ಅಂತ ಬ್ಯುಸಿ, ನಾನು ಕೂಡ ಅಲ್ಲಿಂದ ಇಲ್ಲಿ ಓಡಾಡೋದು, ಇಲ್ಲಿಂದ ಅಲ್ಲಿ ಓಡಾಡೋದು ಅನ್ನೋದರಲ್ಲೇ ಬ್ಯುಸಿ ಆಗಿಬಿಟ್ಟೆ. ಸೊ ಫೈನಲಿ ಆಂಜನೇಯ ಸ್ವಾಮಿ ದರ್ಶನ ನೀವು ಮಾಡ್ಕೊಳ್ಳಿ. ಅಲ್ಲಿ video ಮಾಡ್ಕೊಳ್ಳೋಕೆ ಬಿಡಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ video ಮಾಡ್ಕೊಂಡು ಅದನ್ನೇ ಸ್ಲೋ ಮೋಷನಲ್ಲಿ ಇಟ್ಟಿದ್ದೀನಿ.
ದೇವ್ರ ದರ್ಶನ ಮಾಡಿಕೊಂಡು ಆಚೆ ಹೊರಟ್ವಿ. ಪ್ರಸಾದ ಎಲ್ಲ ಆಲ್ರೆಡಿ ಖಾಲಿ ಆಗಿಬಿಟ್ಟಿತ್ತು. ನಾವು ಹೋದಾಗ್ಲೇ ಸುಮಾರು ಎಂಟೂವರೆ ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ಜನನೂ ಕೂಡ ಜಾಸ್ತಿ ಇರಲಿಲ್ಲ. ಆರಾಮ್ಸೆ ದೇವ್ರ ದರ್ಶನ ಮಾಡಿಕೊಂಡು ಎಳ್ಬತ್ತಿ ಹಚ್ಬಿಟ್ಟು ಬಂದ್ವಿ. ಇಲ್ಲಿ ಆಚೆ ಕಡೆ ಇವಾಗ ದೊಡ್ಡದು ಆಂಜನೇಯ ಸ್ವಾಮಿ ಮೂರ್ತಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲೂ ಕೂಡ ಹಾಗೆ ದರ್ಶನ ಮಾಡಿಕೊಂಡು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಮನೆಗೆ ಬಂದು ಎಲ್ಲ ಊಟ ಮಾಡಿ ಪಾತ್ರೆಗಳೆಲ್ಲ ತೊಳೆದಿಟ್ಟು ಆಚೆ ಕಡೆ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು, ಬಾಗಿಲು ಅಂದರೆ ನಮ್ಮ ಮನೆ ಮುಂದೆಗಡೆ ಹಾಕಲ್ಲ, ರೋಡಲ್ಲಿ ಮಾತ್ರ ಹಾಕ್ತೀನಿ. ಬೆಳಗ್ಗೆ ಬೆಳಗ್ಗೆ ನಾವು ಹೋಗಿ ರೋಡ್ ಕಸ ಗುಡಿಸ್ಬೇಕಂದ್ರೆ ನಂಗೆ ಸಿಟ್ಟೆಲ್ಲ ಬಂದುಬಿಡುತ್ತೆ, ತುಂಬ ಧೂಳು ಬೇರೆ. ಅದಕ್ಕೋಸ್ಕರ ರಾತ್ರಿ ಟೈಮೇ ಹಾಕ್ಬಿಡ್ತೀನಿ. ವೀಕ್ಲಿ ಒಬ್ಬೊಬ್ಬರಲ್ವ, ಸೊ ಹಾಗಾಗಿ. ಹಾಗೆ ಇವತ್ತು ನಾನು ಹನುಮಾನ್ ಚಾಲೀಸ್ದು ಒಂದು ಬುಕ್ಸ್ ತೊಗೊಂಡು ಬಂದೆ, ಶ್ರೀಮದ್ ಭಗವದ್ಗೀತಾ ಒಂದು ಬುಕ್ಸ್ ತೊಗೊಂಡು ಬಂದೆ. ಇದನ್ನು ಓದೋಣ ನೋಡೋಣ ಏನಿರ್ಬೋದು ಅಂತ. ಭಗವದ್ಗೀತೆ ಓದ್ತಾ ಇದ್ದೀನಿ ಆಲ್ರೆಡಿ ನಾನು. ಸೊ ಅದ್ರ ಜೊತೆಲಿ ಇದನ್ನು ಕೂಡ ಒಂದೊಂದು ಪೇಜ್ ಓದ್ಬೋದಲ್ಲ ಅಂತ ಅಂದ್ಬಿಟ್ಟು. ಸೊ ಬುಕ್ಸೆಲ್ಲ ಎತ್ತಿಟ್ಟು ಆರಾಮ್ಸೆ ನಿದ್ದೆ ಮಾಡಿ ಮತ್ತೆ ಬೆಳಗ್ಗೆ ಎದ್ದು video ಕಂಟಿನ್ಯೂ ಮಾಡಿಕೊಂಡೆ. ಸಂಡೇ ಏನು ಕೆಲಸ ಇಲ್ಲ. ಚುಕ್ಕಿ ಮನೆಗೆ ಬಂದಿದ್ಲು, ಊರಿಗೆ ಹೋಗಿದ್ಲು, ಬರ್ತಡೇಗೂ ಕೂಡ ಸಿಕ್ಕಿರಲಿಲ್ಲ. ಇವತ್ತು ಅವಳ ಜೊತೆನೇ ಟೈಮ್ ಕಳೆಯೋಣ ಅಂತಂದ್ಬಿಟ್ಟು ಬೆಳಗ್ಗೆನೇ ಎಲ್ಲ ಕೆಲಸ ಮಾಮೂಲಿ ಕೆಲಸ ಮುಗ್ದಿತ್ತು. ಸೊ ಹಾಗಾಗಿ ಏನೂ ಕೆಲಸ ಇರಲಿಲ್ಲ. ಹಾಗೆ ಟೀಗೆ ಇಟ್ಕೊಂಡು ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಕ್ಯಾಪ್ಸಿಕಮ್ಮಲ್ಲಿ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಅವಳ ಹತ್ರ ಆಟ ಆಡ್ತಾ ರೆಡಿ ಮಾಡ್ಕೋತಾ ಇದ್ದೆ.
ನೋಡು ನೋಡಿ ಬೀಳ್ತ್ಯಾ ರೈ ಸುಬ್ಬಿ, ಎಲ್ಲೋಗ್ತಿದ್ಯಾ? ಹಾ ಬಾ, ಕಣ್ಣಿಗೆ ಬಿತ್ತಾ? ಬಾ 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 ಬಾ, ನೀನ್ ಬಾ, ನಾನು ಬರಲ್ಲ, ನೀನ್ ಬಾ. ಬಂತು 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 ಬಂತು, ಬಾ ನೀನ್ ಬಾ. ಅಯ್ಯೋ ಅಯ್ಯೋ ಅಯ್ಯೋ, ಬಂತು ಬಂತು ಬಂತು, ಹೊಡ್ಕತ್ಯಾ? ಬಂತು ಬಂತು ಬಂತು. ಹ್ಞೂ ಬಾ, ಅಲ್ಲಿಗೆ ಬೇಡ ಬಾ, ಮತ್ತೆ ತೆಗಿಬೇಡ ಪಾಪ. ಹೋಯ್ತು, ಹೊಡ್ದೋಯ್ತು ಹೊಡ್ದೋಯ್ತು.
ಸಿಕ್ಕಾಪಟ್ಟೆ ಚಳಿ, ನಾವು ಒಳಗಡೆನೇ ಇರೋದ್ರಿಂದ ಚಳಿ ಜಾಸ್ತಿ ಅನ್ನಿಸ್ತಾ ಇರ್ತದೆ. ಅವಳ ಹತ್ರನೇ ಆಟ ಆಡಿಕೊಂಡು ಟೀ ಕೂಡ ಮಾಡಲಿಕ್ಕೆ ಇಟ್ಕೊಂಡೆ. ಆಲೇ ಒಂದು ನಾಲ್ಕೈದು ದಿನ ಆಗಿತ್ತು ಅವಳು ಊರಿಗೆ ಹೋಗಿ. ಅವಳು ಇಲ್ಲ ಅಂದರೆ ಏನೋ ಒಂಥರ ಬೇಜಾರು ಅನ್ನಿಸ್ತಾ ಇರುತ್ತೆ. ಅವಳು ಇದ್ದರೆ ನನಗೊಂದು ಸ್ವಲ್ಪ ಟೈಮ್ ಕಳೆಯುತ್ತೆ. ಹಾಗಾಗಿ ಅವಳ ಹತ್ರ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ ನಾನು. ಮನೆಗೆ ಬಂದರೆ ಸಂಜೆವರೆಗೂ ಆಟ ಆಡ್ಕೊಂಡು ಕೂತಿರ್ತಾಳೆ. ಶಿವ ಅವ್ರ ಜೊತೆಲೆಲ್ಲ ವಿಡಿಯೋ ಕಾಲಲ್ಲಿ ಮಾತಾಡಿಕೊಂಡು ಒಂಥರ ಖುಷಿ ಅನಿಸುತ್ತೆ.
ಹಾಗೆಯೇ ಬಜ್ಜಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಕ್ಯಾಪ್ಸಿಕಮ್ ಕಟ್ ಮಾಡಿಬಿಟ್ಟು ರೆಡಿ ಮಾಡಿಕೊಂಡೆ. ಫಸ್ಟು ನಾನು ಒಂದು ಹಾಕ್ಬಿಟ್ಟು ನೋಡ್ತೀನಿ, ಅದಕ್ಕೆ ನಾವು ಅಡುಗೆ ಸೋಡಾ ಎಲ್ಲ ಹಾಕಿರ್ತೀವಲ್ಲ ಅದು ಕರೆಕ್ಟಾಗಿದೆಯಾ ಇಲ್ವಾ ಅಂದ್ಬಿಟ್ಟು. ಸೊ ಪರ್ಫೆಕ್ಟಾಗಿ ಬಂದರೆ ಮಾತ್ರ ನೆಕ್ಸ್ಟು ಹಾಕ್ತೀನಿ, ಇಲ್ಲಾಂದರೆ ಏನು ಕಡಿಮೆ ಇದೆ ಏನು ಜಾಸ್ತಿ ಇದೆ ಎಲ್ಲ ನೋಡಿಕೊಂಡು ಅದನ್ನು ಸರಿ ಮಾಡಿಕೊಂಡು ಬೇರೆ ಬಜ್ಜಿಗಳನ್ನೆಲ್ಲ ಹಾಕೋತೀನಿ. ನನಗೆ ಕ್ಯಾಪ್ಸಿಕಮ್ ಬೋಂಡ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಲಾಸ್ಟಿಗೆ ಮಿಕ್ಕಿರುತ್ತಲ್ಲ ಅದರದ್ದೇ ಹಿಟ್ಟಿಗೆ ಸ್ವಲ್ಪ ಆನಿಯನ್ನೆಲ್ಲ ಕಟ್ ಮಾಡಿ ಅದನ್ನು ಕೂಡ ಹಾಕ್ಕೊಂಡ್ರೆ ಆನಿಯನ್ ಬೋಂಡನೂ ರೆಡಿ ಆಗಿಬಿಡುತ್ತೆ, ಹಾಗೆ ಕ್ಯಾಪ್ಸಿಕಮ್ ಬೋಂಡನೂ ರೆಡಿ ಆಗುತ್ತೆ. ಬೋಂಡ ಮಾಡಿದಾಗೆಲ್ಲ ಶಿವು ಅವರಂತೂ ಪಟ್ಟಂತ ನೆನಪಿಗೆ ಬಂದುಬಿಡ್ತಾರೆ. ಕೋಲ್ಕತ್ತಾದಲ್ಲಿದ್ದಾಗಂತೂ ಸಿಕ್ಕಾಪಟ್ಟೆ ಮಾಡ್ತಾಯಿದ್ದೆ ನಾನು. ಸಂಜೆ ಟೈಮು ಬಂದುಬಿಡೋರು ಡ್ಯೂಟಿಯಿಂದ, ಅಲ್ಲಿ ಜಾಸ್ತಿ ಮಳೆನೂ ಬರ್ತಾ ಇರ್ತಿತ್ತು, ಹಾಗೆ ಚಳಿ ಜಾಸ್ತಿ ಇತ್ತು. ಹಾಗಾಗಿ ಸಂಜೆ ಟೈಮ್ ಏನಾದ್ರೂ ಮಾಡಿಕೊಟ್ರೆ ಆರಾಮ್ಸೆ ತಿಂದ್ಬಿಟ್ಟು ನಿದ್ದೆ ಮಾಡ್ತಿದ್ರು. ಅಲ್ಲಿ ನೈಟ್ ಡ್ಯೂಟಿ ಏನೂ ಇರ್ತಾ ಇರಲಿಲ್ಲ. ಬಟ್ ಇವಾಗ ಇರೋ ಅಂಥ ಜಾಗದಲ್ಲಿ ತುಂಬ ನೈಟ್ ಡ್ಯೂಟಿ ಹಾಕಿದ್ದಾರೆ. ಯಾವಾಗೆಲ್ಲ ಡ್ಯೂಟಿನೇ ಇರುತ್ತೆ, ಅಷ್ಟು ಫ್ರೀ ಇಲ್ಲ. ಸೊ ನೆಕ್ಸ್ಟು ಪೋಸ್ಟಿಂಗು ಬೇರೆ ಕಡೆ ಹೋದಾಗ ನೋಡಬೇಕು ಯಾವ ಥರ ಅಂತ ಗೊತ್ತಿಲ್ಲ. ಸೊ ಎಲ್ಲರೂ ಕೇಳ್ತಾಯಿದ್ರಿ ಹೋಗಲ್ವಾ ನೀವು ಅಣ್ಣನ ಜೊತೆಲಿ ಅಂತ. ಹೋಗಬೇಕು ಆದಷ್ಟು ಬೇಗ, ಬಟ್ ಸದ್ಯಕ್ಕೆ ಇವಾಗಲೇ ಇಲ್ಲ. ಡೈರೆಕ್ಟ್ ಎಲ್ಲ ಇಲ್ಲಿಂದ ಖಾಲಿ ಮಾಡಿಕೊಂಡು ಡೈರೆಕ್ಟ್ ಕ್ವಾರ್ಟರ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ಲೈಫ್ ನಾವು ಅಂದ್ಕೊಂಡಿರೋ ಥರ ಇರಲ್ಲ ಅಲ್ವಾ. ಸೊ ಫೈನಲಿ ಬೋಂಡ ಕೂಡ ರೆಡಿ ಆಯಿತು, ಟೀ ಕೂಡ ರೆಡಿ ಆಯಿತು. ಇದಿಷ್ಟು ಇವತ್ತಿನ video ಆಗಿತ್ತು. ಹೇಗಿತ್ತು video ಕಮೆಂಟ್ ಮಾಡಿ. video ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ subscribe ಮಾಡಿಲ್ಲ ಪ್ಲೀಸ್ ಚಾನಲ್ನ subscribe ಮಾಡ್ಕೊಳ್ಳಿ. ಎಂಡ್ವರೆಗೂ video ನೋಡಿ ಸಪೋರ್ಟ್ ಮಾಡಿರೋ ಎಲ್ರಿಗೂ thank you so much. Love you all, take care.